Narasimha Purana Sara ವಂಶಾನುಚರಿತೆ 27ನೇ ಅಧ್ಯಾಯ. ಸೂರ್ಯವಂಶ ಚರಿತ್ರೆ. ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ಸೂರ್ಯವಂಶಾನುಚರಿತ್ರೆಯನ್ನು ಮುಂದುವರಿಸುತ್ತಾ ನಿರೂಪಿಸುತ್ತಾರೆ. ಇಕ್ಷ್ವಾಕು ಮಹಾರಾಜನಿಗೆ ವಿಕುಕ್ಷಿ ಎಂಬ ಪುತ್ರನಿದ್ದನು. ಅವನು ತಂದೆಯ ಸ್ವರ್ಗಾರೋಹಣದ ನಂತರ ವಸಿಷ್ಠ ಮಹರ್ಷಿಗಳಿಂದ ಪಟ್ಟಾಭಿಷಿಕ್ತನಾಗಿ ಧರ್ಮದಿಂದ ರಾಜ್ಯ ಪರಿಪಾಲಿಸುತ್ತಿದ್ದನು. ವಿಮಾನದಲ್ಲಿದ್ದ ಅನಂತಶಯನ ಮೂರ್ತಿಯನ್ನು ಪೂಜಿಸಿ ಯಜ್ಞಯಾಗಾದಿಗಳಿಂದ ದೇವತೆಗಳನ್ನು ತೃಪ್ತಿಪಡಿಸಿದನು. ತನ್ನ ಮಗನಾದ ಸುಬಾಹುವನ್ನು ರಾಜನನ್ನಾಗಿ ಮಾಡಿ ಶ್ರೀಹರಿಯನ್ನು ಆರಾಧಿಸುತ್ತಾ ಸದ್ಗತಿ ಹೊಂದಿದನು. ಸುಬಾಹುವಿನ ನಂತರ ಅವನ ಮಗ ಉದ್ಯೋತನು ರಾಜನಾದನು. ಅವನೂ ಧರ್ಮದಿಂದ ರಾಜ್ಯಭಾರ ಮಾಡುತ್ತಾ ಶ್ರೀಮನ್ನಾರಾಯಣನಲ್ಲಿ ಹೆಚ್ಚಿನ ಭಕ್ತಿಯಿಂದ ಯಾವ ಫಲಾಪೇಕ್ಷೆಯಿಲ್ಲದೆ ಆರಾಧಿಸಿ ಸ್ವರ್ಗಲೋಕಕ್ಕೆ ಹೋದನು. ಈ ವಂಶದಲ್ಲಿ ಜನಿಸಿದ ಯುವನಾಶ್ವನಿಗೆ ಮಾಂಧಾತನು ಮಗನಾಗಿ ಜನಿಸಿದನು. ಇವನೂ ಸಹ ಮಹರ್ಷಿಗಳಿಂದ ಪಟ್ಟಾಭಿಷಿಕ್ತನಾಗಿ ಶ್ರೀ ಅನಂತಶಯನನನ್ನು ಭಕ್ತಿಯಿಂದ ಪೂಜಿಸಿ ಸದ್ಗತಿ ಹೊಂದಿದನು. ಮಾಂಧಾತನ ಪುತ್ರ ಪುರುಕುತ್ಸನು ರಾಜನಾದನು. ಇವನ ನಂತರ ಇವನ ಪುತ್ರ ದೃಷದ, ದೃಷದನ ತರುವಾಯ ಅಭಿಶಂಭು ರಾಜರಾದರು. ಅಭಿಶಂಭುವಿನ ಪುತ್ರ ದಾರುಣ, ದಾರುಣನ ಪುತ್ರ ಸಗರ, ಸಗರನಿಗೆ ಹರಿಯಶ್ವ, ಹರಿಯಶ್ವನಿಗೆ ಹಾರೀತ, ಹಾರೀತನಿಗೆ ರೋಹಿತಾಶ್ವ, ರೋಹಿತಾಶ್ವನಿಂದ ಅಂಶುಮಂತನು, ಇವನಿಗೆ ಭಗೀರಥನು ಜನಿಸಿದನು. ಇವನು ಕಠಿಣವಾದ ತಪಸ್ಸಿನಿಂದ ಸಕಲ ಕಲ್ಮಶಗಳನ್ನು ನಾಶಗೊಳಿಸುವ ಚತುರ್ವಿಧ ಪುರುಷಾರ್ಥಗಳನ್ನೀವ ಗಂಗೆಯನ್ನು ಸ್ವರ್ಗಲೋಕದಿಂದ ಭೂಲೋಕಕ್ಕೆ ಕರೆತಂದನು. ಭಗೀರಥನ ಪಿತೃಗಳಾದ ಸಗರರೆಂಬ ಹೆಸರುಳ್ಳವರು ಕಪಿಲ ಮಹರ್ಷಿಯಿಂದ ಸುಡಲ್ಪಟ್ಟರು. ಇವನು ಪವಿತ್ರವಾದ ಗಂಗಾ ನದಿಯನ್ನು ಆ ಬೂದಿಯ ಮೇಲೆ ಹರಿಸಿ ಅವರೆಲ್ಲರಿಗೂ ಸದ್ಗತಿಯನ್ನು ಉಂಟು ಮಾಡಿದನು. ಈ ಭಗೀರಥನಿಂದ ಸೌದಾಸನು, ಇವನಿಂದ ಸತ್ರಸವನು, ಇವನಿಂದ ಅನರಣ್ಯನು, ಇವನಿಂದ ದೀರ್ಘಬಾಹುವು ಜನಿಸಿದರು. ಇವನಿಂದ ಅಜನು, ಅಜನಿಂದ ದಶರಥನು, ಇವನಿಗೆ ಶ್ರೀಮನ್ನಾರಾಯಣನೇ ಶ್ರೀರಾಮನಾಗಿ ಜನಿಸಿದನು. ಶ್ರೀರಾಮನು ಪಿತೃವಾಕ್ಯ ಪರಿಪಾಲನೆಗಾಗಿ ತಮ್ಮನಾದ ಲಕ್ಷ್ಮಣ ಹಾಗೂ ಪತ್ನಿ ಸೀತಾದೇವಿಯ ಸಹಿತ ದಂಡಕವೆಂಬ ಅರಣ್ಯಕ್ಕೆ ವನವಾಸಕ್ಕೆಂದು ಹೋದನು. ಆ ಕಾಡಿನಲ್ಲಿದ್ದಾಗ ರಾಮನ ಮಡದಿ ಸೀತೆಯನ್ನು ಲಂಕಾಧಿಪತಿಯಾದ ರಾವಣಾಸುರನು ಮೋಸದಿಂದ ಕದ್ದೊಯ್ದನು. ಮುಂದೆ ಸುಗ್ರೀವನೆಂಬ ಕಪಿರಾಜನ ವಾನರ ಸೈನ್ಯದ ಸಹಾಯದಿಂದ ಸಮುದ್ರಕ್ಕೆ ಸೇತುವೆ ನಿರ್ಮಿಸಿ ಲಂಕಾನಗರಿ ಪ್ರವೇಶಿಸಿದನು. ಲೋಕಕಂಟಕನಾಗಿದ್ದ ರಾವಣನನ್ನು ಅವನ ಬಂಧುಗಳೊಡನೆ ಸಂಹರಿಸಿ ಮಡದಿಯೊಡನೆ ಅಯೋಧ್ಯೆಗೆ ಬಂದು ಪಟ್ಟಾಭಿಷಿಕ್ತನಾದನು. ವಿಭೀಷಣನಿಗೆ ತನ್ನ ಮನೆಯಲ್ಲಿದ್ದ ವಿಮಾನದ ಅನಂತ ಪದ್ಮನಾಭನನ್ನು ಲಂಕಾ ರಾಜಾಧಿಪತ್ಯವನ್ನು ಕೊಟ್ಟು ಕಳುಹಿಸಿದನು. ವಿಭೀಷಣನಿಂದ ಒಯ್ಯಲ್ಪಡುತ್ತಿದ್ದ ವಿಮಾನದಲ್ಲಿದ್ದ ಶ್ರೀ ಅನಂತ ಪದ್ಮನಾಭನಾದ ಶ್ರೀಹರಿಯು ರಾಕ್ಷಸರ ನಗರವಾದ ಲಂಕೆಯಲ್ಲಿ ಇರಲು ಇಷ್ಟಪಡಲಿಲ್ಲ.
ಆ ಪುಣ್ಯಾರಣ್ಯದಲ್ಲಿಯೇ ಇಡಲ್ಪಟ್ಟನು. ಶೇಷಶಾಯಿಯಾಗಿ ಶ್ರೀ ಅನಂತ ಪದ್ಮನಾಭ ಸ್ವಾಮಿಯು ಮಲಗಿರುವನು. ವಿಭೀಷಣನು ಆ ವಿಮಾನವನ್ನು ಲಂಕೆಗೆ ತೆಗೆದುಕೊಂಡು ಹೋಗಲು ಸಾಧ್ಯವಿಲ್ಲದೆ ಲಂಕಾನಗರಕ್ಕೆ ಹಿಂತಿರುಗಿದನು. ಆ ಸ್ಥಳವು ಶ್ರೀಮನ್ನಾರಾಯಣನ ಸನ್ನಿಧಿಯಿಂದ ಅತ್ಯಂತ ಶ್ರೇಷ್ಠವಾದ ವೈಷ್ಣವ ಕ್ಷೇತ್ರವಾಯಿತು. ಅದನ್ನು ಈಗಲೂ ಕಾಣಬಹುದು. ಶ್ರೀರಾಮನಿಂದ ಲವನು, ಲವನಿಂದ ಪದ್ಮನು, ಪದ್ಮನಿಂದ ಋತುಪರ್ಣನು, ಋತುಪರ್ಣನಿಂದ ಅಸ್ತ್ರಪಾಣಿಯು, ಇವನಿಂದ ಶುದ್ಧೋದನನು, ಇವನಿಂದ ಬುದ್ಧನೂ ಜನಿಸಿದರು. ಈ ಬುದ್ಧನಿಂದ ಸೂರ್ಯವಂಶವು ಕೊನೆಗೊಳ್ಳುತ್ತದೆ ಎಂದು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದಲ್ಲಿ ಸೂರ್ಯವಂಶ ಚರಿತ್ರೆ ಎಂಬ 27ನೆಯ ಅಧ್ಯಾಯವು ಸಮಾಪ್ತಿಯಾಯಿತು. ವಂಶಾನುಚರಿತೆ 28ನೆಯ ಅಧ್ಯಾಯ. ಸೋಮವಂಶ ಚರಿತ್ರೆಯಲ್ಲಿ ಶಂತನು ಚರಿತ್ರೆ. ಸೂತ ಮಹಾಮುನಿಗಳು ಈ ಅಧ್ಯಾಯದಲ್ಲಿ ಚಂದ್ರವಂಶದ ರಾಜರುಗಳ ಚರಿತ್ರೆಯನ್ನು ಭಾರದ್ವಾಜರಿಗೆ ನಿರೂಪಿಸುತ್ತಾರೆ. ಜಗತ್ತಿನ ಸೃಷ್ಟಿಗೆ ಮುಂಚೆ ತ್ರಿಲೋಕಗಳನ್ನು ತನ್ನ ಉದರದಲ್ಲಿ ಅಡಗಿಸಿಟ್ಟುಕೊಂಡು ಏಕ ಸಮುದ್ರವಾಗಿದ್ದ ಮಹಾಜಲದಲ್ಲಿ ಶೇಷಶಾಯಿಯಾಗಿ ಋಗ್ಯಜುಸ್ಸಾಮಾಥರ್ವಗಳಿಂದ ಮುಖ್ಯ ವಾಚ್ಯನಾದ ಷಡ್ಗುಣೈಶ್ವರ್ಯ ಪರಿಪೂರ್ಣನಾದ ಶ್ರೀಮನ್ನಾರಾಯಣನು ಯೋಗ ನಿದ್ರೆಯನ್ನು ಮಾಡುತ್ತಿದ್ದನು. ಮಲಗಿದ್ದ ಆ ಪರಮಾತ್ಮನ ನಾಭಿಯಲ್ಲಿನ ಒಂದು ದೊಡ್ಡ ತಾವರಿಯಲ್ಲಿ ಚತುರ್ಮುಖ ಬ್ರಹ್ಮನು ಉದ್ಭವಿಸಿದನು. ಬ್ರಹ್ಮನಿಗೆ ಅತ್ರಿಯು ಮಾನಸಪುತ್ರನು. ಅತ್ರಿ ಹಾಗೂ ಅನುಸೂಯಿಯರಿಂದ ಸೋಮನು ಜನಿಸಿದನು. ಅವನು ದಕ್ಷ ಪ್ರಜಾಪತಿಯ ಪುತ್ರಿಯರಾದ ರೋಹಿಣಿಯೇ ಮೊದಲಾದ 33 ಕನ್ಯೆಯರನ್ನು ವಿವಾಹವಾದನು. ಅವನಿಗೆ ಹಿರಿಯ ಹೆಂಡತಿಯಾದ ರೋಹಿಣಿಯಲ್ಲಿ ವಿಶೇಷವಾದ ಪ್ರೀತಿಯಿತ್ತು. ರೋಹಿಣಿಯ ಪುತ್ರ ಸಕಲ ಶಾಸ್ತ್ರ ನಿಪುಣನಾದ ಬುಧನು ಪ್ರತಿಷ್ಠಾನವೆಂಬ ಪುರದಲ್ಲಿ ವಾಸ ಮಾಡಿದನು. ಅವನು ಇಲಾದೇವಿಯಲ್ಲಿ ಪುರೂರವನೆಂಬ ಪುತ್ರನನ್ನು ಪಡೆದನು. ಲೋಕಾತಿಶಯ ರೂಪವಂತನಾದ ಪುರೂರವನಿಗೆ ಊರ್ವಶಿ ಎಂಬ ಅಪ್ಸರೆಯು ಸ್ವರ್ಗ ಸುಖವನ್ನು ತ್ಯಜಿಸಿ ಅವನಿಗೆ ಅನೇಕ ವರ್ಷಗಳ ಕಾಲ ಪತ್ನಿಯಾಗಿದ್ದಳು. ಪುರು ಹಾಗೂ ಊರ್ವಶಿಯ ಪುತ್ರ ಆಯು. ಅವನು ರಾಜ್ಯವನ್ನು ಧರ್ಮದಿಂದ ಪರಿಪಾಲಿಸಿ ಸ್ವರ್ಗಸ್ಥನಾದನು. ಆಯುವಿಗೆ ರೂಪವತಿ ಎಂಬಾಕೆಯಿಂದ ನಹುಷನೆಂಬ ಮಗನು ಜನಿಸಿದನು. ಅವನು ಇಂದ್ರ ಪದವಿಯನ್ನು ಪಡೆದನು. ನಹುಷನಿಗೆ ಪಿತೃಮತಿಯಲ್ಲಿ ಯಯಾತಿಯು ಹುಟ್ಟಿದನು. ಈ ಯಯಾತಿಯ ವಂಶದಲ್ಲಿ ಜನಿಸಿದವರೇ ವೃಷ್ಣಗಳು. ಯಯಾತಿಗೆ ಶರ್ಮಿಷ್ಠಾದೇವಿಯಲ್ಲಿ ಪುರು ಎಂಬ ಪುತ್ರನು ಜನಿಸಿದನು. ಪುರುವಿನ ಮಗನೇ ಸಂಯಾತಿ. ಇವನಿಗೆ ಭಾನುದತ್ತೆ ಎಂಬಾಕೆಯಿಂದ ಸಾರ್ವಭೌಮನು ಜನಿಸಿದನು. ಇವನು ಪೃಥ್ವಿಯನ್ನು ಧರ್ಮದಿಂದ ಪರಿಪಾಲಿಸಿ ಯಾಗದಾನಗಳಿಂದ ಭಗವಂತನಾದ ಶ್ರೀ ನರಸಿಂಹನನ್ನು ಆರಾಧಿಸಿ ಸಿದ್ಧಿ ಪಡೆದನು. ಸಾರ್ವಭೌಮನಿಗೆ ವೈದೇಹಿಯಲ್ಲಿ ಭೋಜನು ಹುಟ್ಟಿದನು. ಈ ಭೋಜನ ವಂಶದಲ್ಲಿ ಪೂರ್ವದಲ್ಲಿ ದೇವಾಸುರರ ಯುದ್ಧದಲ್ಲಿ ಶ್ರೀ ಮಹಾವಿಷ್ಣುವಿನಿಂದ ಸಂಹರಿಸಲ್ಪಟ್ಟ ಕಾಲನೇಮಿ ಎಂಬ ದೈತ್ಯನು ಕಂಸನಾಗಿ ಜನಿಸಿದನು. ವೃಷ್ಣಿಯ ವಂಶದಲ್ಲಿ ಅವತರಿಸಿದ ವಸುದೇವನ ಮಗನಾದ ಶ್ರೀಕೃಷ್ಣನಿಂದ ಸಂಹರಿಸಲ್ಪಟ್ಟನು. ಭೋಜನಿಗೆ ಕುಲಿಂಗೆಯಲ್ಲಿ ದುಷ್ಯಂತನು ಜನಿಸಿದನು. ಇವನು ಶ್ರೀ ನರಸಿಂಹನನ್ನು ಪೂಜಿಸಿ ಅವನ ಕೃಪಾಕಟಾಕ್ಷದಿಂದ ನಿಷ್ಕಂಟಕವಾದ ರಾಜ್ಯವನ್ನು ಧರ್ಮದಿಂದ ರಕ್ಷಿಸಿ ಸ್ವರ್ಗಸ್ಥನಾದನು. ಇವನಿಗೆ ಶಕುಂತಳೆಯಲ್ಲಿ ಭರತನು ಹುಟ್ಟಿದನು. ಭರತನು ಧರ್ಮದಿಂದ ರಾಜ್ಯವನ್ನು ರಕ್ಷಿಸುತ್ತಾ ಭೂರಿ ದಕ್ಷಿಣೆಗಳ ಯಾಗಗಳಿಂದ ದೇವತೆಗಳಿಗೆಲ್ಲ ನಿಯಾಮಕನಾದ ಶ್ರೀ ನರಸಿಂಹಸ್ವಾಮಿಯನ್ನು ಪೂಜಿಸಿದನು. ನಂತರ ರಾಜ್ಯಾಧಿಕಾರದಿಂದ ನಿವೃತ್ತನಾಗಿ ಪರಬ್ರಹ್ಮನ ಧ್ಯಾನದಲ್ಲಿ ಸರ್ವೋತ್ತಮನಾದ ವೈಷ್ಣವ ತೇಜಸ್ಸಿನಲ್ಲಿ ಲಯ ಹೊಂದಿದನು. ಭರತನಿಗೆ ಆನಂದಿ ಎಂಬಾಕೆಯಲ್ಲಿ ಅಜಮಿಡನು ಜನಿಸಿದನು. ಅವನು ಪರಮ ವೈಷ್ಣವನಾಗಿದ್ದು ಶ್ರೀ ನರಸಿಂಹಸ್ವಾಮಿಯನ್ನು ಆರಾಧಿಸಿದನು. ಪುತ್ರ ಸಂತಾನ ಪಡೆದು ಧರ್ಮದಿಂದ ರಾಜ್ಯಭಾರ ಮಾಡಿ ವಿಷ್ಣು ಸಾನ್ನಿಧ್ಯ ಪಡೆದನು. ಅಜಮೀಢನಿಗೆ ಸುದೇವಿಯಲ್ಲಿ ವೃಷ್ಣಿಯು ಮಗನಾದನು. ಇವನು ಅನೇಕ ವರ್ಷಗಳ ಕಾಲ ರಾಜ್ಯವಾಳಿ ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ರಕ್ಷಿಸಿ 7 ದ್ವೀಪಗಳುಳ್ಳ ಪೃಥ್ವಿಯನ್ನು ವಶಪಡಿಸಿಕೊಂಡನು. ವೃಷ್ಣಿಗೆ ಉಗ್ರಸೇನೆ ಎಂಬುವಳಲ್ಲಿ ಪ್ರತ್ಯಂಚನೆಂಬ ಪುತ್ರನು ಜನಿಸಿದನು. ಇವನು ಧರ್ಮದಿಂದ ರಾಜ್ಯವಾಳಿ ಪ್ರತಿ ವರ್ಷವೂ ಜ್ಯೋತಿಷ್ಠೋಮ ಯಾಗವನ್ನು ಮಾಡಿ ಮೋಕ್ಷವನ್ನು ಹೊಂದಿದನು. ಪ್ರತ್ಯಂಚನಿಗೆ ಬಹುರೂಪೆಯಲ್ಲಿ ಶಂತನು ಜನಿಸಿದನು. ಇವನಿಗೆ ದೇವತೆಗಳು ಕೊಟ್ಟ ರಥವನ್ನು ಏರುವುದು ಮೊದಲು ಸಾಧ್ಯವಾಗಲಿಲ್ಲ. ಆದರೆ ಮುಂದೆ ಅದು ಸಾಧ್ಯವಾಯಿತು. ಭಾರದ್ವಾಜರು ಅದರ ಕಾರಣ ಕೇಳಿದಾಗ ಸೂತ ಮುನಿಗಳು ಕಾರಣ ತಿಳಿಸುತ್ತಾರೆ. ಮೊದಲು ಏಕೆ ಸಾಧ್ಯವಾಗಲಿಲ್ಲ, ನಂತರ ಆ ದೇವದತ್ತವಾದ ರಥವನ್ನೇರಲು ಏಕೆ ಸಾಧ್ಯವಾಯಿತು? ಈ ಶಂತನು ಚರಿತ್ರೆಯನ್ನು ಶ್ರವಣ ಮಾಡುವವರ ಪಾಪಗಳು ನಾಶವಾಗುವುವು. ಪೂರ್ವದಲ್ಲಿ ಶಂತನು ಚಕ್ರವರ್ತಿಗೆ ಶ್ರೀ ನರಸಿಂಹಸ್ವಾಮಿಯಲ್ಲಿ ಅತಿಶಯವಾದ ಭಕ್ತಿ ಇತ್ತು. ಇವನು ನಾರದರ ಉಪದೇಶದಂತೆ ಶಾಸ್ತ್ರೋಕ್ತವಾಗಿ ಪರಮಾತ್ಮನನ್ನು ಪೂಜಿಸಿದನು. ರಾಜನು ಶ್ರೀ ನರಸಿಂಹನ ನಿರ್ಮಾಲ್ಯವನ್ನು, ಅಂದರೆ ಪೂಜೆ ಮಾಡಿದ ಮೇಲೆ ದೇವರ ವಿಗ್ರಹದಿಂದ ತೆಗೆದುಹಾಕಿದ ಹೂವನ್ನು ದಾಟಿ ಹೋದನು. ಆದ್ದರಿಂದ ದೇವದತ್ತವಾದ ರಥವನ್ನು ಏರಲು ಕೂಡಲೇ ಅಸಮರ್ಥನಾದನು. ಇದೇಕೆ ಹೀಗಾಯಿತೆಂದು ಬಹು ದುಃಖಿತನಾಗಿರುವಾಗ ಅಲ್ಲಿಗೆ ಬಂದ ನಾರದ ಮುನಿಗಳು ಅವನ ಚಿಂತೆಯ ಕಾರಣವನ್ನು ಕೇಳಿದರು. ರಾಜನು ತನ್ನ ದುಃಖದ ವಿಚಾರವನ್ನು ಅವರಿಗೆ ಹೇಳಲು ನಾರದರು ತಮ್ಮ ಜ್ಞಾನ ದೃಷ್ಟಿಯಿಂದ ಅದರ ಕಾರಣ ಅರಿತು, ರಾಜನು ಶ್ರೀ ನರಸಿಂಹಸ್ವಾಮಿಯ ನಿರ್ಮಾಲ್ಯವನ್ನು ದಾಟಿ ಹೋಗಿರಬೇಕು, ಆದ್ದರಿಂದ ರಾಜನಿಗೆ ರಥವನ್ನು ಏರಲಾಗುತ್ತಿಲ್ಲವೆಂದು ತಿಳಿಸಿದರು. ಹಾಗೂ ಅದರ ಬಗ್ಗೆ ಒಂದು ಪುರಾಣ ಐತಿಹ್ಯವನ್ನು ಹೇಳಿದರು. ಪೂರ್ವದಲ್ಲಿ ಅಂತರ್ವೇದಿ ಎಂಬ ಸ್ಥಳದಲ್ಲಿ ಅತ್ಯಂತ ಜ್ಞಾನಿಯಾದ ರವಿ ಎಂಬ ಮಾಲಾಕಾರನಿದ್ದನು. ಅವನು ಒಂದು ವೃಂದಾವನವನ್ನು ಮಾಡಿಸಿದನು. ಆ ವನದಲ್ಲಿ ಹೂವಿನ ಅನೇಕ ರೀತಿಯ ಶ್ರೇಷ್ಠ ಜಾತಿಯ ಮಲ್ಲಿಗೆ, ಜಾಜಿ, ಬಕುಲ ಇವೇ ಮೊದಲಾದ ಹೂಬಳ್ಳಿಗಳನ್ನು, ವೃಕ್ಷಗಳನ್ನು ಎಲ್ಲ ಕಡೆ ಬೆಳೆಸಿದನು. ಆ ವನಕ್ಕೆ ಎತ್ತರವಾದ ಹಾಗೂ ಯಾರಿಂದಲೂ ದಾಟಲಾಗದ, ಪ್ರವೇಶಿಸಲು ಸಾಧ್ಯವಾಗದಂತಹ ಪ್ರಾಕಾರವನ್ನು ಅತ್ಯಂತ ವಿಸ್ತಾರವಾಗಿ ಕಟ್ಟಿಸಿದನು. ಹಾಗೂ ಅಲ್ಲಿ ತನ್ನ ಸ್ವಂತ ಮನೆಯನ್ನು ನಿರ್ಮಿಸಿದನು.
ಮನೆಗೆ ಪ್ರವೇಶಿಸಲು ಬಾಗಿಲು ಆ ವನದಿಂದ ಅನ್ಯತ್ರವಿತ್ತು. ಹೀಗೆ ವೃಂದಾವನವನ್ನು ಮನೆಯನ್ನು ಕಟ್ಟಿಸಿ ವಾಸಿಸುತ್ತಲಿದ್ದ ವಿವೇಕಿಯಾದ ಆ ಮಾಲಾಕಾರನ ವನವು ಹೂವು ಬಿಟ್ಟು ಸುವಾಸನೆಯನ್ನು ಬೀರುತ್ತಿತ್ತು. ಆ ಹೂವಾಡಿಗನು ಪ್ರತಿನಿತ್ಯವೂ ಪತ್ನಿಯ ಜೊತೆ ಹೂವನ್ನು ತಂದು ಮಾಲೆಗಳನ್ನು ಕಟ್ಟಿ ನಿತ್ಯವೂ ಶ್ರೀ ನರಸಿಂಹಸ್ವಾಮಿಗೆ ಅರ್ಪಿಸುತ್ತಿದ್ದನು. ಕೆಲವನ್ನು ಬ್ರಾಹ್ಮಣರಿಗೆ ದಾನ ಮಾಡುತ್ತಿದ್ದನು. ಉಳಿದ ಮಾಲೆಗಳನ್ನು ಮಾರಿ ತನ್ನ ಸಂಸಾರದ ಪಾಲನೆ ಪೋಷಣೆ ಮಾಡುತ್ತಿದ್ದನು. ಇಂದ್ರನ ಮಗನಾದ ಜಯಂತನು ಆ ಹೂವುಗಳ ಸುವಾಸನೆಯಲ್ಲಿ ಆಕರ್ಷಿತನಾಗಿ ಸ್ವರ್ಗಲೋಕದಿಂದ ಅಪ್ಸರೆಯರ ಸಹಿತ ಬಂದು ಹೂವುಗಳೆಲ್ಲವನ್ನೂ ಬಿಡಿಸಿಕೊಂಡು ಅಪಹರಿಸಿಕೊಂಡು ಹೋಗಲಾರಂಭಿಸಿದನು. ಹೀಗೆ ಪ್ರತಿದಿನವೂ ಹೂವು ಕಳುವಾಗಲು ಹೂವಾಡಿಗನು ಚಿಂತಿಸತೊಡಗಿದನು. ಈ ವನಕ್ಕೆ ಬೇರೆ ಎಲ್ಲೂ ಬಾಗಿಲಿಲ್ಲ. ಇಷ್ಟು ಎತ್ತರವಾದ ಗೋಡೆ ಇದ್ದರೂ ಹೂವುಗಳನ್ನು ಯಾರು ಕದ್ದೊಯ್ಯುತ್ತಾರೆಂದು ಪರೀಕ್ಷಿಸಲು ಆ ಬುದ್ಧಿವಂತನಾದ ಹೂವಾಡಿಗನು ರಾತ್ರಿಯೆಲ್ಲ ಎಚ್ಚರದಿಂದಿದ್ದು ವನದಲ್ಲಿ ಕಾಯುತ್ತಿದ್ದನು. ಅಂದು ರಾತ್ರಿ ಜಯಂತನು ಬಂದು ಎಂದಿನಂತೆ ಆ ದಿನವೂ ಹೂವನ್ನು ಸಂಗ್ರಹಿಸಿಕೊಂಡು ಹೋದನು. ಅದನ್ನು ಕಂಡು ಹೂವಾಡಿಗನು ಬಹು ಕೋಪಗೊಂಡನು. ನಂತರ ನಿದ್ರೆಯನ್ನು ಹೊಂದಲು ಸ್ವಪ್ನದಲ್ಲಿ ಶ್ರೀ ನರಸಿಂಹಸ್ವಾಮಿಯು ಕಾಣಿಸಿಕೊಂಡು ಹೂವಿನ ತೋಟದಲ್ಲಿ ಬೇಗನೆ ಸ್ವಾಮಿಯ ನಿರ್ಮಾಲ್ಯವನ್ನು ತಂದು ಹಾಕುವಂತೆಯೂ ಇದರಿಂದ ಇಂದ್ರನ ಮಗನನ್ನು ತಡೆಯಬಹುದು ಎಂದು ಆದೇಶಿಸಿದನು. ಹೂವಾಡಿಗನು ದೇವರು ಹೇಳಿದಂತೆಯೇ ಮಾಡಿದನು. ಜಯಂತನು ಅಂದೂ ಸಹ ಯಾರಿಗೂ ಕಾಣಿಸದಂತೆ ರಥದಲ್ಲಿ ಬಂದು ಹೂವುಗಳನ್ನು ಬಿಡಿಸುತ್ತಾ ಆ ವನದಲ್ಲಿದ್ದ ಶ್ರೀ ನರಸಿಂಹನ ನಿರ್ಮಾಲ್ಯವನ್ನು ಜಯಂತನು ದಾಟಿದನು. ಆಗ ಅವನಿಗೆ ತನ್ನ ರಥವನ್ನು ಏರಲು ಶಕ್ತಿಯುಂಟಾಗಲಿಲ್ಲ. ಅವನ ಸಾರಥಿಯು, ಇಂದ್ರಪುತ್ರನೇ, ನೀನು ಶ್ರೀ ನರಸಿಂಹಸ್ವಾಮಿಯ ನಿರ್ಮಾಲ್ಯವನ್ನು ದಾಟಿರುವುದರಿಂದ ನಿನಗೆ ರಥವನ್ನೇರುವ ಯೋಗ್ಯತೆ ಹೊರಟು ಹೋಯಿತು. ನಾನು ಸ್ವರ್ಗಕ್ಕೆ ಹೋಗುತ್ತೇನೆ ಎಂದು ಹೇಳಿದನು. ಆಗ ಜಯಂತನು ಸಾರಥಿಗೆ ಭೂಲೋಕದಲ್ಲಿ ಯಾವ ಕರ್ಮಾನುಷ್ಠಾನದಿಂದ ಆ ಪಾಪವನ್ನು ನಾಶಗೈಯಬಹುದೋ ಆ ಕರ್ಮವನ್ನು ತನಗೆ ತಿಳಿಸಬೇಕೆಂದು ಕೇಳಿಕೊಂಡನು. ಸಾರಥಿಯು ಇಂದ್ರಪುತ್ರನಿಗೆ, ನೀನು ಕುರುಕ್ಷೇತ್ರದಲ್ಲಿ ಶ್ರೀರಾಮನು ಮಾಡುವ ಸತ್ರಯಾಗದಲ್ಲಿ 12 ವರ್ಷಗಳಲ್ಲಿ ನಿತ್ಯವೂ ಬ್ರಾಹ್ಮಣರು ಊಟ ಮಾಡಿದ ಮೇಲೆ ಅವರ ಎಂಜಲವನ್ನು ಬಳಿದರೆ ಈ ಪಾಪದಿಂದ ಶುದ್ಧನಾಗುವೆ ಎಂದು ಹೇಳಿ ಸ್ವರ್ಗಲೋಕಕ್ಕೆ ಹೋದನು. ಅದರಂತೆ ಜಯಂತನು ಸರಸ್ವತೀ ನದಿಯ ದಡದಲ್ಲಿರುವ ಕುರುಕ್ಷೇತ್ರಕ್ಕೆ ಬಂದನು. ಶ್ರೀರಾಮನ ಸತ್ರದಲ್ಲಿ ಬ್ರಾಹ್ಮಣರ ಉಚ್ಚಿಷ್ಟದ ಶುದ್ಧಿಯನ್ನು ಮಾಡಿದನು. 12 ವರ್ಷಗಳು ಪೂರೈಸುತ್ತಿರಲು ಅವನನ್ನು ನೋಡಿ ಅನುಮಾನಗೊಂಡ ಬ್ರಾಹ್ಮಣರು ನಿತ್ಯವೂ ಬ್ರಾಹ್ಮಣರ ಉಚ್ಚಿಷ್ಟವನ್ನು ಶುದ್ಧಿ ಮಾಡುವ ಕಾರಣವೇನೆಂದು ಜಯಂತನನ್ನು ಕೇಳಿದರು. ಆಗ ಜಯಂತನು ನಡೆದ ಸಂಗತಿಯನ್ನೆಲ್ಲ ಅವರಿಗೆ ತಿಳಿಸಿ ಆಗಮಿಸಿದ ರಥದಲ್ಲಿ ಕುಳಿತು ದೇವಲೋಕಕ್ಕೆ ಹೊರಟು ಹೋದನು. ನಾರದರು ಶಂತನು ರಾಜನಿಗೆ, ರಾಜನೇ, ನೀನು 12 ವರ್ಷಗಳ ಕಾಲ ನಡೆಯುವ ಶ್ರೀರಾಮನ ಸತ್ರದಲ್ಲಿ ಶ್ರದ್ಧಾಭಕ್ತಿಗಳಿಂದ ಬ್ರಾಹ್ಮಣರ ಉಚ್ಛಿಷ್ಟದ ಮಾರ್ಜನ ಮಾಡು. ಇದರಿಂದ ನಿನ್ನ ಪಾಪಗಳೆಲ್ಲ ನಾಶವಾಗುತ್ತವೆ. ಬ್ರಾಹ್ಮಣರ ಸೇವೆಗಿಂತ ಉತ್ತಮವಾದುದು ಬೇರೊಂದಿಲ್ಲ.
ಆಗ ನಿನಗೆ ದೇವದತ್ತವಾದ ರಥವನ್ನೇರುವ ಸಾಮರ್ಥ್ಯವು ಈ ಪ್ರಾಯಶ್ಚಿತ್ತದಿಂದ ಉಂಟಾಗುವುದು. ಇನ್ನು ಮುಂದೆ ಶ್ರೀ ನರಸಿಂಹಸ್ವಾಮಿ ಹಾಗೂ ಇತರೆ ದೇವತೆಗಳ ನಿರ್ಮಾಲ್ಯವನ್ನು ದಾಟಬೇಡ ಎಂದು ಹೇಳಿದರು. ಅದರಂತೆ ರಾಜನು ಮಾಡಲು ಅವನಿಗೆ ಆ ದೇವರಿತ್ತ ರಥವನ್ನೇರುವ ಶಕ್ತಿ ಬಂದಿತು. ಮಾನವನು ಶುಚಿಯಾಗಿ ಸಮಾಧಾನ ಚಿತ್ತನಾಗಿ ಭಕ್ತಿಯಿಂದ ಬ್ರಾಹ್ಮಣರ ಉಚ್ಛಿಷ್ಟವನ್ನು ಶುದ್ಧಿ ಮಾಡಿದಾಗ ಅವನು ಎಲ್ಲಾ ಪಾಪಕರ್ಮಗಳನ್ನು ಕಳೆದುಕೊಂಡು ದೇವಲೋಕದಲ್ಲಿದ್ದು ಗೋದಾನದ ಪುಣ್ಯ ಫಲವನ್ನು ಪಡೆಯುತ್ತಾನೆ ಎಂದು ಸೂತ ಮಹಾಮುನಿಗಳು ಭಾರದ್ವಾಜರಿಗೆ ತಿಳಿಸಿದರು. ಶ್ರೀ ನರಸಿಂಹ ಪುರಾಣದ ಸೋಮವಂಶ ಚರಿತ್ರೆಯಲ್ಲಿ ಶಂತನು ಚರಿತೆ ಎಂಬ 28ನೇ ಅಧ್ಯಾಯವು ಸಮಾಪ್ತಿಯಾಯಿತು.